ನೀನೊಲಿದ ಪಾದವನ್ನಿಟ್ಟು ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೇ ಕೃಪೆಯಾಗು. ನನ್ನ ಆರಾಧ್ಯ ಗುರುವರನ್ನ ಆರಾಧ್ಯ ದೇವತೆಯನ್ನು ಹೃದಯ ಕಮಲದಲ್ಲಿ ಸ್ಮರಿಸ್ಕೊಳ್ತಾ ಈ ಒಂದು ಸಂದರ್ಭದಲ್ಲಿ ಎಲ್ಲರಿಗೂ ಹೇಳ್ದಂಗೆ ಕರ್ನಾಟಕದಲ್ಲಿ ಭಾಳಷ್ಟು ವರ್ಷಗಳನ್ನು ಸಾವಿರದ ಒಂಬೈನೂರ ಹದಿನೈದರಲ್ಲಿ ಪ್ರಾರಂಭ ಆಗಿರುವಂಥ ಅಖಿಲ ಭಾರತ ಕನ್ನಡ ಸಾಹಿತ್ಯ ಪರಿಷತ್ತಿನ ಕಾರ್ಯಕ್ರಮಗಳೆಲ್ಲ ನಡ್ಕೊಂಡು ಬಂದಿದೆ. ಅದರಲ್ಲೂ ಮಂಡ್ಯದಲ್ಲಿ ಇದು ಮೂರನೇ ಬಾರಿಗೆ ನಡೆಯುವಂಥ ಸಮ್ಮೇಳನ ನಮ್ಮ ಜಿಲ್ಲೆಗೆ ಸಿಕ್ಕಿರುವಂಥದ್ದು ನಾವು ಬಹಳ ಸಂತೋಷವನ್ನು ಪಡ್ತೀವಿ. ನಮ್ಮ ಜಿಲ್ಲೆಗೆ ಬರುವಂತೆ ಮಾಡಿದಂಥ ಎಲ್ಲ ಕನ್ನಡದ ಅಭಿಮಾನಿಗಳಿಗೆ ನಾನು ಅಭಿನಂದನೆ ಮಾಡಲಿಕ್ಕೆ ಬಯಸ್ತೀನಿ. ಅದರಲ್ಲೂ ನಮ್ಮ ಪತ್ರಿಕಾ ಏನು ವಿಭಾಗ ಇದೆಯೋ, ಮಂಡ್ಯದು ಸಂಘಟನೆ ಇದೆಯೋ, ಆ ಸಂಘಟನೆ ಇಂಥ ಒಂದು ಸಂವಾದದ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿರುವಂಥದ್ದು ಇನ್ನೂ ಬಹಳಷ್ಟು ಸಂತೋಷವನ್ನು ತಂದುಕೊಟ್ಟಿದೆ. ಯಾವಾಗಲೂ ಹಾಲನ್ನು ನೋಡಿದ ತಕ್ಷಣ ನಮಗೆ ಅದರಲ್ಲಿ ಬೆಣ್ಣೆ ಇದೆ ಅಂತ ಗೊತ್ತಿಲ್ಲ. ಹಾಲನ್ನು ಕಾಯಿಸಿದಾಗ ಅದನ್ನು ಎಪ್ಪಾಕಿ ಮೊಸರಾದ ಮೇಲೆ ಅದನ್ನು ಕಡದ ಮೇಲೆ ಬೆಣ್ಣೆ ಬರಲಿಕ್ಕೆ ಹೇಗೆ ಸಾಧ್ಯ ಇದೆಯೋ ಹಾಗೆ ಯಾವುದು ವಿಚಾರಗಳಿರ್ತವೋ ಅದಕ್ಕೆ ಚಿಂತನ ಮತ್ತು ಮಂಥನ ಇದ್ದರೆ ಮಾತ್ರ ಒಂದು ವಿಚಾರಗಳು ವಿನಿಮಯ ಆಗಲಿಕ್ಕೆ, ಸಾಮಾನ್ಯ ಜನರಿಗೂ ತಿಳಿಸ್ಲಿಕ್ಕೆ ಒಂದು ಒಳ್ಳೆಯ ಅವಕಾಶ ಅಂತ ನಾನು ಭಾವಿಸ್ಕೊಳ್ತೀನಿ. ಮತ್ತು ಕನ್ನಡ ಸಾಹಿತ್ಯ ಪರಿಷತ್ ಏನು ಮಾಡ್ಕೊಂಡು ಬಂದಿದೆಯೋ ಇವತ್ತಿನವರೆಗೂ ನಾವೆಲ್ಲ ಗಮನಿಸಿದ್ದೀವಿ. ಭಾಳ ಉತ್ತಮವಾದಂಥ ಕೆಲಸಗಳನ್ನು ಮಾಡಿಕೊಂಡು ಬರೋದ್ರ ಜೊತೆಗೆ ಎಷ್ಟೋ ಯೋಜನೆಗಳು ಕಟ್ಟ ಕಡೆಯ ದಿನದಲ್ಲಿ ತೀರ್ಮಾನ ತಗೊಳ್ಳುವಂಥದ್ದು, ಆ ತೀರ್ಮಾನದಲ್ಲೇ ಎಷ್ಟೋ ವಿಚಾರಗಳು ಉಳಿದಿದ್ದಾವೆ. ಆಮೇಲೆ ಇತರರು ಸಹ ಈ ಒಂದು ಮಂಡ್ಯ ಜಿಲ್ಲೆಯಲ್ಲಿ ಆಗ್ತಾ ಇರೋದೇನಂತಂದರೆ, ಅಧ್ಯಕ್ಷರಾಗಬೇಕಾದ್ರೆ ಬೇರೆ ಸಾಹಿತಿಗಳು ಇದುವರೆಗೂ ಆಗಿ ಬರ್ತಾ ಇದ್ದಾರೆ, ಇತರರು ಆಗ್ಬೋದಾ ಅನ್ನೋ ವಿಚಾರಗಳನ್ನು ಚರ್ಚೆ ಮಾಡ್ತಾ ಇದ್ದಾರೆ. ಖಂಡಿತ ಆಗ್ಬೋದು. ಯಾಕೆ ಅಂತ ಅಂತಂದರೆ ಕ್ಷೇತ್ರಗಳಲ್ಲಿ ಎಷ್ಟೋ ಜನ ರಾಜಕೀಯ ಮುತ್ಸದ್ದಿಗಳಿದ್ದಾರೆ. ಇವತ್ತು ದೇವೇಗೌಡರು ಹನ್ನೆರಡನೇ ಶತಮಾನದಲ್ಲಿ ನೋಡಿದ್ರೆ ಅನುಭವ ಅನುಭಾವ ಸ್ಥಿತಿ ಅಂತ ಕರೀತಾರೆ. ಅನುಭವ ಸ್ಥಿತಿಯಲ್ಲಿರುವಂಥ ಮಾಜಿ ಪ್ರಧಾನಮಂತ್ರಿಗಳು ಅಂತ ಒಂದು ಸಾಧನೆಯಲ್ಲಿರ್ಬೋದು, ಎಸ್ ಎಂ ಕೃಷ್ಣ ಮಂಡ್ಯ ಜಿಲ್ಲೆಯಲ್ಲಿದ್ದಂಥ ಸಾಧಕರಾಗ್ಬೋದು. ಹಾಗೆ ಅನೇಕ ಪೂಜ್ಯರು ಇವತ್ತು ನಾಡಿಗೆ ಕೊಟ್ಟಂಥ ಕೊಡುಗೆ ಶಿಕ್ಷಣ ಆಗ್ಬೋದು, ದಾಸೋಹ ಆಗ್ಬೋದು ಮತ್ತು ಅನೇಕ ಗ್ರಂಥಗಳಾಗ್ಬೋದು. ಇವತ್ತು ಜಾಚಾನಿ ಅಂತ ನಾವು ಕರಿತೀವಿ. ಜಾಚಾನಿಯವರು ನೂರಾರು ಪುಸ್ತಕಗಳನ್ನು ಸಮಾಜಕ್ಕೆ ಕೊಟ್ಟಿದಂಥ ಒಬ್ಬ ಪೂಜ್ಯರಿದ್ದಾರೆ. ಹಾಗೇ ಮುಪ್ಪಿನ ಷಡಾಕ್ಷರಿಗಳು ನಮ್ಮ ಜಿಲ್ಲೆಯವರೇ, ಅವರು ಕೊಟ್ಟಂಥ ಕೊಡುಗೆ ಸಾಹಿತ್ಯ ಕ್ಷೇತ್ರಕ್ಕೆ ಬಹಳಷ್ಟು ದೊಡ್ಡ ದೊಡ್ಡ ಕೊಡುಗೆಗಳಾಗಿರ್ಬೋದು. ಹಾಗೆಯೇ ಆದಿಚುಂಚನಗಿರಿ ಮಠದ ಪೂಜ್ಯರು ಎಲ್ಲ ಕ್ಷೇತ್ರಗಳಲ್ಲೂ, ಸಾಹಿತ್ಯ ಕ್ಷೇತ್ರ ಆಗ್ಬೋದು, ಸಾಮಾಜಿಕ ಕ್ಷೇತ್ರ ಆಗ್ಬೋದು, ಶೈಕ್ಷಣಿಕ ಕ್ಷೇತ್ರ ಆಗ್ಬೋದು, ದಾಸೋಹ ಕ್ಷೇತ್ರ ಆಗ್ಬೋದು, ಸಾಮಾಜಿಕ ಕ್ಷೇತ್ರ ಆಗ್ಬೋದು, ಅಂಥ ಕೊಡುಗೆಯಲ್ಲಿ ಭಾಳ ಪೂಜ್ಯರು ಆದಿಚುಂಚನಗಿರಿ ಒಳಗೊಂಡು, ಸುತ್ತೂರು ಮಠದ ಒಳಗೊಂಡು, ಹಾಗೆ ಸಿದ್ಧಗಂಗಾ ಮಠದ ಪೂಜ್ಯರು ಒಳಗೊಂಡು, ಹಾಗೆ ಉತ್ತರ ಕರ್ನಾಟಕದಲ್ಲಿರುವಂಥ ಗದಗ ಮಠದ ಪೂಜ್ಯರು ಒಳಗೊಂಡು, ಮೂರು ಸಾವಿರ ಮಠದ ಪೂಜ್ಯರು ಒಳಗೊಂಡು ಅನೇಕ ಪೂಜ್ಯರು ಆ ನಿಟ್ಟಿನಲ್ಲಿ ಕೆಲಸ ಮಾಡಿರುವಂಥದ್ದಿದೆ. ಹಾಗೆ ಭಾಳಷ್ಟು ಜನರು ಸ್ವಾಮೀಜಿಗಳು ಕೆಲಸವನ್ನು ಮಾಡುವ ವಿಚಾರದಲ್ಲಿ ಸ್ವಾತಂತ್ರ್ಯ ಪೂರ್ವದಲ್ಲಿ ನಮಗೆ ಬರೋಕ್ಕೆ ಮುಂಚೆ ಶಿಕ್ಷಣ ಯಾರಾದರೂ ಪ್ರಾರಂಭ ಮಾಡಿದ್ರು ಅಂತಂದರೆ ಅದು ಮಠ ಮಾನ್ಯಗಳಲ್ಲೇ ಪ್ರಾರಂಭ ಆಗಿದ್ದು. ಅಕ್ಷರಗಳನ್ನು ಏನಾದರೂ ಶಾಲೆಗಳನ್ನು ಮಾಡಲಿಲ್ಲ ಅಂದಿದ್ದರೆ ಬಹುಶಃ ಈ ಮಟ್ಟಕ್ಕೆ ಜ್ಞಾನ ಉತ್ಪತ್ತಿ ಆಗಲಿಕ್ಕೆ ಸಾಧ್ಯ ಆಗ್ತಿರಲಿಲ್ಲ. ನಾನು ಬಹಳ ಸಲ ಹೇಳ್ತೀನಿ ಒಂದೊಂದು ಸಂದರ್ಭದಲ್ಲಿ, ಒಬ್ಬ ಯತಿ ಅಂತ ಅಂದರೆ ಒಬ್ಬ ಸಮಾಜಕ್ಕಾಗಿ ಸಮರ್ಪಣೆ ಮಾಡಿರ್ತಾರೆ. ಸಮಾಜದ ಸಮಾಜಕ್ಕಾಗಿ ಸಮರ್ಪಣೆ ಮಾಡಿದವನು ಏನಂತಂದರೆ, ಈಗ ಮನೆಯಲ್ಲಿ ಮಕ್ಕಳಿರ್ತಾರೆ, ಮಕ್ಕಳಿಗೆ ಶಿಕ್ಷಣವನ್ನು ಕೊಡ್ತಾರೆ, ಮಕ್ಕಳಿಗೆ ಆಸ್ತಿಯನ್ನು ಕೊಡ್ತಾರೆ, ಎಲ್ಲವನ್ನ ಕೊಟ್ಟು ಅವ್ರು ಬೆಳೆಸ್ತಾ ಹೋಗ್ತಾರೆ. ಮೊನ್ನೆ ಹೇಳಿದ ಮಾತಿದೆ ಎಲ್ಲೋ ಒಂದು ಕಾರ್ಯಕ್ರಮದಲ್ಲಿ. ಆದರೆ ಒಬ್ಬ ಪೂಜ್ಯರು, ಒಬ್ಬರು ಸಂತರು ಹೇಗೆ ಅಂತ ಅಂದರೆ, ಬೇರೆ ಮಕ್ಕಳಿಗೆ ಅಕ್ಷರ ಅಭ್ಯಾಸ ಇಲ್ಲ ಅಂತಂದರೆ, ಈಗ ನಮ್ಮಲ್ಲೇ ತಗೊಳ್ಳಿ, ಬೇಬಿ ಗ್ರಾಮದಲ್ಲಿ ನಾನು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಅಧಿಕಾರ ತಗೊಂಡಾಗ ನಮ್ಮೂರಲ್ಲಿ ಹೈಸ್ಕೂಲ್ ಇರಲಿಲ್ಲ. ಹೈಸ್ಕೂಲ್ ಇಲ್ಲದೇ ಇರೋ ಸಂದರ್ಭದಲ್ಲಿ ಎಲ್ಲ ಹೆಣ್ಮಕ್ಳು ನಡ್ಕೊಂಡು ಹೋಗ್ಬೇಕಲ್ಲ ಅಂತೇಳಿ ಏಳನೇ ಕ್ಲಾಸಿಗೆ ಬಿಟ್ಟಿದ್ರು. ನಾವೇನಾದರೂ ಮಾಡಲೇಬೇಕಲ್ಲ, ಮರಿದೇವರ ಶಿವಯೋಗಿಗಳ ಆಶೀರ್ವಾದದಿಂದ ಗ್ರಾಮಾಂತರ ಪ್ರದೇಶದ ಮಕ್ಕಳಿಗೆ ಒಂದು ಶಿಕ್ಷಣ ಮಾಡಲೇಬೇಕು ಅಂತೇಳಿ ಶಿಕ್ಷಣವನ್ನು ಪ್ರಾರಂಭ ಮಾಡೋದು. ಪ್ರಾರಂಭ ಮಾಡಿದಂಥ ಸಂದರ್ಭದಲ್ಲಿ ಇವತ್ತು ಗ್ರಾಮಾಂತರ ಪ್ರದೇಶ ಒಂದು ಹದಿನೈದು ಇಪ್ಪತ್ತು ಹಳ್ಳಿ ಮಕ್ಕಳು ಆ ಶಾಲೆಗೆ ಬರ್ತಾ ಇದ್ದಾರೆ. ಅಂದರೆ ಶಿಕ್ಷಣವನ್ನು ಅವತ್ತಿನ ಕಾಲದಲ್ಲಿ ಸಿದ್ಧಗಂಗಾ ಮಠದ ಪೂಜ್ಯರು ಮಾಡಲಿಲ್ಲ ಅಂದಿದ್ರೆ, ಹಾಗೆ ಚುಂಚನಗಿರಿ ಪೂಜ್ಯರು, ಸುತ್ತೂರು ಶ್ರೀಗಳ ಪೂಜ್ಯರು, ಇನ್ನು ಅನೇಕ ಪೂಜ್ಯರು, ಆ ಹದ್ದಿನ ಮಹಂತ ಶಿವಗಳು ನಮ್ಮ ದುರ್ದುಂಡೇಶ್ವರ ಮಠದ ಪೂಜ್ಯರು ಆಗ್ಬೋದು. ಹೀಗೆ ಅನೇಕ ಜನರು ಶಿಕ್ಷಣವನ್ನು ಮಾಡಲಿಲ್ಲ ಅಂದಿದ್ರೆ ನಮ್ಮ ಮಕ್ಕಳಿಗೆ ಕಷ್ಟ ಆಗ್ತಿತ್ತು. ಸಾಹಿತ್ಯ ಕ್ಷೇತ್ರಕ್ಕೆ ಹೆಚ್ಚು ಒತ್ತನ್ನು ಕೊಟ್ಟು ಅನೇಕ ಗ್ರಂಥಗಳಿಗೆ ಸಹಕಾರವನ್ನು ಕೊಟ್ಟಂಥದ್ದು ಮಠಮಾನ್ಯಗಳು ಇದ್ದಾವೆ.
ಒಂದು ಮಠ ಅಂತ ಅಂದರೆ ಅಕ್ಷರವನ್ನು ಕೊಡುವಂಥದ್ರಲ್ಲೂ ಸಹ ದಾಸೋಹಿಗಳಾಗಿದ್ದಾರೆ. ಆಮೇಲೆ ಸೋಹಂ ಎಂದೆನಿಸದೆ ದಾಸೋಹಂ ಎಂದೆನಿಸಯ್ಯ ಅಂತ ಬಸವಣ್ಣವ್ರು ಹೇಳ್ದಂಗೆ ಬೇರೆಯವರಿಗೆ ಬಂದವರಿಗೆ ಪ್ರಸಾದ ಹಾಕೋದ್ರಲ್ಲಿ ನಿತ್ಯ ದಾಸೋಹ ಅಂತ ಪ್ರಾರಂಭದ್ದು ಮಾಡಿದ್ದಂಥ ಯಾವ್ದಾದ್ರು ಇದೆ ಅಂತ ಅಂದರೆ ಇತಿಹಾಸದಲ್ಲಿ ಅದು ಮಠ ಮಾನ್ಯಗಳು ದಾಸೋಹ ಅನ್ನುವ ಮಾಡುವಂಥದ್ದು. ಹಾಗೆ ಇನ್ನೊಂದೇನಪ್ಪ ಅಂದರೆ ಅರಿವಿನ ದಾಸೋಹ. ಬಂದವರಿಗೆ ಯಾರಿಗಾದರೂ ಸಂಶಯಗಳಿದ್ದರೆ ಗುರುಸ್ತ್ವ ಮೌನ ವ್ಯಾಖ್ಯಾನ ಶಿಷ್ಯ ಕಿಂ ಸಂಶಯ ಅಂತ ಹೇಳ್ತಾರೆ. ಸಂಶಯಗಳು ಏನಾದರೂ ಇದ್ದರೆ ಅದನ್ನು ಬಗೆಹರಿಸ್ಕೊಳ್ಳೋಕ್ಕೋಸ್ಕರ ಗುರುವಿನ ಹತ್ರ ಹೋಗ್ತಾರೆ. ಆವಾಗ ಅರಿವಿನ ದಾಸೋಹ ಅಂದರೆ ನೀನು ಹೀಗಲ್ಲ ಹೀಗಿರು ಅಂತ ಮಾರ್ಗದರ್ಶನ ಮಾಡೋದ್ರೂ ಇದು ದಾಸೋಹನೇ ಆಗ್ತದೆ. ಯಾರೋ ನೊಂದು ಬಂದ್ಬಿಡ್ತಾರೆ, ಒಂದೆರಡು ದಿನ ಇರಬೇಕು, ಬೇಜಾರಾಗೋಗಿದೆ, ಜೀವನದಲ್ಲಿ ಜಿಗುಂಸೆ ಆಗಿದೆ ಅಂದಾಗ ಅವರಿಗೆ ಆಶ್ರಯ ಕೊಡುವಂಥ ತಾಣಗಳು ಯಾವ್ದಾದ್ರು ಇದ್ದರೆ ಅದು ಮಠಮಾನ್ಯಗಳು, ಆಶ್ರಯ ದಾಸೋಹ ಅಂತ. ಹಾಗೆ ಇನ್ನೇನಾದರೂ ಆರೋಗ್ಯ ಸರಿ ಇಲ್ಲ ಅಂದರೆ ಆರೋಗ್ಯದ ದಾಸೋಹವನ್ನು ಸಹ ಮಠಮಾನ್ಯಗಳು ಮಾಡಿಕೊಂಡು ಬಂದಿದೆ. ಇವತ್ತು ಈ ಕರ್ನಾಟಕದಲ್ಲಿ ಆಗಬೇಕಾಗಿರೋದೇನಂತಂದರೆ ನಮ್ಮ ಕನ್ನಡದ ಅನೇಕ ಯೋಜನೆಗಳಲ್ಲಿ ಎಲ್ಲರೂ ಕನ್ನಡದ ಸಾಹಿತ್ಯ ಅಂತಂದರೆ ಬಹುಶಃ ಒಂದು ಹಬ್ಬ ಅಂತ ಅಂದರೆ ನಮ್ಮೆಲ್ಲ ಹಬ್ಬಗಳು ಜಾತಿಗೂ ಧರ್ಮಕ್ಕೂ ಆಚರಿಸ್ತೀವಿ. ಕರ್ನಾಟಕದಲ್ಲಿ ಆಚರಿಸಬೇಕಾಗಿರೋದು ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನ ಇದೆಯಲ್ಲ, ಇದು ಪ್ರತಿಯೊಬ್ಬ ಕನ್ನಡಿಗನ ಒಂದು ವಿಶೇಷವಾದ ಹಬ್ಬ, ವಿಶೇಷವಾದ ಸಮ್ಮೇಳನ. ಈ ಸಮ್ಮೇಳನಗಳು ಯಾಕೆ ಆಗಬೇಕಪ್ಪ ಅಂತಂದರೆ ಜಾಗೃತಿ ಮೂಡಿಸುವಂಥ ಕೆಲಸಗಳನ್ನು ಆಗಬೇಕಾಗ್ತದೆ. ಆ ಜಾಗವನ್ನು ಜಾಗೃತಿ ಮೂಡಿಸುವಂಥ ಕೆಲಸ ಆಗಬೇಕು. ಆಮೇಲೆ ನಮ್ಮ ಏನೇನು ನಮ್ಮ ಲೋಪದೋಷಗಳಿದೆ ಅದನ್ನು ಯಶಸ್ವಿಯಾಗಿ ಮಾಡಲಿಕ್ಕೆ ಏನೇನು ಮಾಡಬೇಕಾಗಿದೆ ಯೋಜನೆಗಳನ್ನು, ಕೆ ರಾಜ್ಯ ಸರ್ಕಾರಗಳ ಜವಾಬ್ದಾರಿಗಳೇನು, ಕ ಸಾಹಿತಿಗಳ ಜವಾಬ್ದಾರಿ ಏನು, ನಮ್ಮ ಕರ್ನಾಟಕದಲ್ಲಿರೋ ಉದ್ಯಮಿಗಳ ಜವಾಬ್ದಾರಿ ಏನು, ಕನ್ನಡಿಗರಿಗೆ ಕೆಲಸ ಬೇಕಾಗಿರೋ ಜವಾಬ್ದಾರಿಗಳೇನು, ನಮ್ಮ ಕನ್ನಡಿಗರಿಗೆ ಕೆಲಸ ಸಿಗ್ತಾ ಇಲ್ಲ ಎಷ್ಟೋ ಜನರಿಗೆ, ಆ ನಿರುದ್ಯೋಗದ ಸಮಸ್ಯೆಗಳಿದೆ, ಆ ಸಮಸ್ಯೆಗಳನ್ನು ಹೇಗೆ ಬಗೆಯ ಬಗೆಹರಿಸಬೇಕು ಅನ್ನೋದ್ರ ವಿಚಾರದಲ್ಲಿ. ಹಾಗೆ ಶಾಲೆಗಳು ಎಷ್ಟೋ ಕನ್ನಡದ ಶಾಲೆಗಳು ಮುಚ್ಚೋಗ್ತಾ ಇದ್ದಾವೆ, ಆ ಬಗೆಹರಿಸೋದು ಹೇಗೆ ಅನ್ನೋದು ವಿಚಾರದ ಬಗ್ಗೆ. ಹಾಗೆ ಕನ್ನಡದಲ್ಲಿ ಇನ್ನೂ ಅನೇಕ ಸಾಹಿತಿಗಳು ಮಣ್ಣಲ್ಲಿ ಮುಚ್ಚೋಗಿದ್ದಾರೆ, ಅವ್ರನ್ನೆಲ್ಲ ತೆಗೆದು ಹೊರಗೆ ತೊಗೊಂಬಂದು ಹೊಸ ಮುಖಗಳನ್ನು ಹೊರಗೆ ಬೆಂತಟ್ಟಿ ಕಳಿಸುವಂಥ ಕೆಲಸಗಳನ್ನು ಮಾಡೋದಾಗ್ಬೋದು. ಹಾಗೆ ಕನ್ನಡದಲ್ಲಿ ಇರುವಂಥ ಗಡಿ ಭಾಗದಲ್ಲ ಸಮಸ್ಯೆಗಳೇನಿದೆಯೋ ಆ ಸಮಸ್ಯೆಗಳನ್ನೆಲ್ಲ ಬಗೆಹರಿಸುವಂಥ ಕೆಲಸಗಳಾಗ್ಬೋದು. ಹಾಗೆ ಕನ್ನಡದಲ್ಲಿ ಪ್ರಥಮ ಯಾವುದೇ ಕೆಲಸ ಮಾಡೋದಾದರೂ ಅಪ್ಲಿಕೇಶನ್ ಆಗ್ಬೋದು, ಕೆಲಸಕ್ಕೆ ಆದ್ಯತೆಯನ್ನು ಕೊಡುವಂಥದ್ದಾಗ್ಬೋದು, I T B T ಯಾವುದೇ ಇರಲಿ ಕನ್ನಡಿಗರಿಗೆ ಮೊದಲನೇ ಆದ್ಯತೆ ಕೊಡುವಂಥ ಉದ್ಯೋಗದ ಕೆಲಸಗಳಾಗ್ಬೋದು. ಈ ಥರದ ಅನೇಕ ಸಂಗತಿಗಳು ಇವತ್ತು ಸಂಕಷ್ಟದ ಸ್ಥಿತಿಲಿದ್ದಾವೆ. ಆ ಸ್ಥಿತಿಗಳನ್ನೆಲ್ಲ ಚರ್ಚೆ ಆಗುವಂಥ ಮಂಡ್ಯದಲ್ಲಿ ಆಗುವ ಕಾರ್ಯಕ್ರಮ ಇತಿಹಾಸದಲ್ಲಿ ಏನು ಎಂಬತ್ತ ಏಳಿದೆಯೋ ಆ ಮಾಡುವಂಥ ಕಾರ್ಯಕ್ರಮ ಇನ್ನೆಲ್ಲೇ ಮಾಡಿದ್ರೂ ಮಂಡ್ಯದ ರೀತಿಲಿ ಮಾಡೆಲ್ ಆಗಿರಬೇಕು. ಇದು ಯಾವುದೇ ಸಾಹಿತ್ಯ ಸಮ್ಮೇಳನ ಹೆಂಗಿರಬೇಕು ಅಂತಂದರೆ, ಒಂದು ಕುಟುಂಬದಲ್ಲಿ ಹಬ್ಬವನ್ನು ಆಚರಿಸಿ ಯಾವುದೇ ಅತಿ ಅಹಿತಕರವಾದಂಥ ಘಟನೆಗಳು ಆಗದಂಗೆ ಶಾಂತಿಯುತವಾಗಿ, ಸಮಾಧಾನವಾಗಿ, ಎಲ್ಲರಿಗೂ ಮೆಚ್ಚುವಂತೆ, ಎಲ್ಲರಿಗೂ ಸಿಕ್ಕುವಂತೆ ಈ ಕಾರ್ಯಕ್ರಮ ಆಗಬೇಕು ಅನ್ನೋದೇ ನನ್ನ ಉದ್ದೇಶವನ್ನು ಹೇಳಲಿಕ್ಕೆ ನಾನು ಬಯಸ್ತೀನಿ.
ಒಟ್ಟಾರೆ ಸಮ್ಮೇಳನಕ್ಕೆ ಸ್ವಾಮೀಜಿಗಳು ಅಧ್ಯಕ್ಷರಾಗುವುದು ಒಪ್ಪಿಗೆ ಅನ್ನೋದು ನಿಮ್ಮ
ಖಂಡಿತವಾಗಲೂ ಆಗ್ಬೋದು.
ಆಗ್ಬೋದು.
ಈಗ ಅನೇಕ ಜನ ಪುಟ್ಟರಾಜ್ ಗವಾಯಿಗಳು ಎಷ್ಟು ಪುಸ್ತಕಗಳನ್ನು, ಕಣ್ಣಿಲ್ಲದೆ ಇರೋರು ಪುಸ್ತಕವನ್ನು ಸಂತರು ಬರೆದಿದ್ದಾರೆ. ಜಾಚಾನಿಯವರು ಎಷ್ಟು ಪುಸ್ತಕಗಳನ್ನು ಬರೆದಿದ್ದಾರೆ. ಸುತ್ತೂರು ಮಠದಲ್ಲಿ ಎಷ್ಟು ಪುಸ್ತಕಗಳನ್ನು ಪ್ರಕಟಣೆ ಆಗಿದೆ. ಚುಂಚನಗಿರಿಯಲ್ಲಿ ಎಷ್ಟು ಪುಸ್ತಕಗಳ ಪ್ರಕಟಣೆಯಾಗಿ ಕ ಇಡೀ ಭಾರತದ ಅಲ್ಲದೆ ವಿದೇಶದಲ್ಲಿ ತಲುಪೋ ಥರ ಮಾಡಿದ್ದಾರೆ. ಅನೇಕ ಪೂಜ್ಯರುಗಳು ಇಂಥ ಕೆಲಸ ಮಾಡಿರೋದ್ರಲ್ಲಿ ಇಂಥ ಒಂದು ಅವಕಾಶ ಯಾರಿಗಾದ್ರೂ ಪೂಜ್ಯರಿಗೆ ಸಿಕ್ಕಿದ್ರೆ ನಾನು ನಿಜವಾಗ್ಲೂ ಸಂತೋಷವನ್ನು ಪಡ್ತೀನಿ, ಅಭಿನಂದನೆ ಮಾಡ್ತೀವಿ ನಾವು. ಒಂದು ಏನಂತಂದರೆ, ಸ್ವಾಮೀಜಿಗಳಿಗೆ ಈಗ ಹೇಗೆ ಸಾಹಿತಿಗಳಿಗೂ ಸಹ ಭಾಳಷ್ಟು ಜನರು ಸಾಹಿತ್ಯದಲ್ಲಿ ಇದ್ದಂಥವರು ರಾಜಕಾರಣಿಗಳಾಗಿರುವಂಥದ್ದು ದಾಖಲೆ ಇದೆ. ಸಾಹಿತ್ಯ ರಾಜಕಾರಣಿಗಳಾಗಿ ಪುಸ್ತಕಗಳನ್ನು ಪ್ರಕಟಣೆ ಬರೆದಂಥವರು ಭಾಳಷ್ಟು ಜನ ದಾಖಲೆಗಳಿದೆ. ಒಂದೇನಪ್ಪ ಅಂತಂದರೆ, ಎಲ್ಲ ಕ್ಷೇತ್ರಗಳಲ್ಲೂ ಸಹ ಯಾವ ಕ್ಷೇತ್ರದ ಇದು ಪ್ರಜಾಪ್ರಭುತ್ವ ಇರೋದ್ರಿಂದ ಒಂದು ಸಂಗತಿಯಲ್ಲಿ ಸಾಹಿತ್ಯ ಕ್ಷೇತ್ರದಲ್ಲೂ ಸಹ ಅನೇಕ ಜನ ಪೂಜ್ಯರು ಪುಸ್ತಕಗಳನ್ನು ಪ್ರಕಟಣೆ ಮಾಡಿರುವಂಥ ಸಾಹಿತಿಗಳಿದ್ದಾರೆ. ನಮ್ಮಲ್ಲಿ ಈಗ ತುಮಕೂರು ಹಿರೇಮಠದ ಒಬ್ಬ ಸ್ವಾಮೀಜಿ ಇದ್ದಾರೆ, ಅವರು ಸಾಹಿತ್ಯ ಕ್ಷೇತ್ರದಲ್ಲೇ ಕೆಲಸ ಮಾಡ್ತಾ ಇರೋದು. ಈಗ ಅನೇಕ ಪೂಜ್ಯರು ಪಿ ಎಚ್ ಡಿ ಮಾಡಿ ಅದರ ಜೊತೆಗೆ ಅನೇಕ ಗ್ರಂಥಗಳನ್ನು ಹೊರಗೆ ತಗೊಬಂದಂಥ ಪೂಜ್ಯರು ತುಂಬ ಇದ್ದಾರೆ. ಇದು ಹೊಸ ಮಂಡ್ಯ ಜಿಲ್ಲೆಯಲ್ಲಿ ಒಂದು ಹೊಸ ಪ್ರಯತ್ನದ ಬಗ್ಗೆ ಚರ್ಚೆ ಆಗ್ತಾ ಇದೆಯಲ್ಲ, ಆಗ್ಬೋದು ಅನ್ನೋ ವಿಚಾರದಲ್ಲಿ ಮಂಜಣ್ಣ ಒಂದೇನಂತಂದರೆ, ಇದರಲ್ಲಿ ಯಾವುದೇ ಥರದ ಪ್ರಭಾವಗಳನ್ನು ಒಳಗೊಳ್ಳದೆ, ಯಾರು ಅಪೇಕ್ಷೆ ಪಡದೆ ಯಾರು ಇರ್ತಾರೋ ಯಾರು ಅಂಥವ್ರನ್ನ ಗುರುತಿಸಿ ವರ ತಗೊಂಬರ್ಬೇಕಂತ, ಅದು ಯಾವುದೇ ಕ್ಷೇತ್ರದಲ್ಲಿರಲಿ. ನಾನು ಹೇಳ್ತಾ ಇರೋದೇನಂತಂದರೆ, ಸಾಹಿತ್ಯದಲ್ಲಿದ್ದವ್ರು ಮಾತ್ರ ನಾವು ಹೊರಗೆ ತರ್ತಾ ಇದ್ದೀವಿ. ಸಾಹಿತ್ಯ ಥರ ಇರುವಂಥ ಒಬ್ಬ ಸ್ವಾಮಿನಾಗಲಿ, ಸಾಹಿತ್ಯದಲ್ಲಿರುವಂಥ ಒಬ್ಬ ರಾಜಕಾರಣಿ ಆಗಲಿ, ಅವ್ರು ಅದಕ್ಕೆ ಮೀಸಲಾಗಿದ್ದಾರೆ. ಇದ್ರದ್ದು ಒಂದು ಪ್ರಪಂಚದಲ್ಲಿ ಬರ್ಬೋದು ಅನ್ನೋ ಅವಕಾಶವನ್ನು ಯಾಕೆ ಮಾಡಬಾರ್ದು ಅಂತ ಒಂದು ಪ್ರಯತ್ನ ಅಷ್ಟೇ. ಮಂಜಣ್ಣ, ನಾನೀಗ ಹೇಳ್ತಾ ಇರೋದು ಜ್ಞಾನ ಇಲ್ಲದೇ ಇದ್ದವ್ರನ್ನ ತಗೊಂಬರ್ಬೇಕಂತಿಲ್ಲ. ನಾನು ಹೇಳ್ತಾ ಇರೋದು ಯಾರು ಸಾಹಿತ್ಯದ ಬಗ್ಗೆ ಅರಿವಿದೆ, ಕನ್ನಡ ನಾಡಿನ ಅಭಿವೃದ್ಧಿಯ ಬಗ್ಗೆ ಅಭಿವೃದ್ಧಿ ಇದೆ, ಕನ್ನಡದ ಭಾಷೆಯ ಬಗ್ಗೆ ಕಾಳಜಿ ಇದೆ, ಕನ್ನಡ ಸಾಹಿತ್ಯವನ್ನು ಯಾರು ಉಳಿಸ್ಬೇಕಂತಿದ್ದಾರೋ, ಯಾರು ಬೆಳೆಸ್ಬೇಕಂತಿದ್ದಾರೋ, ಯಾರು ಅದರಲ್ಲಿ ಒಂದು ವಿಶೇಷವಾದ ಸೇವಾಮವ, ಯಾವುದೇ ಸ್ವಾರ್ಥ ಇಲ್ಲದೆ ನಿಸ್ವಾರ್ಥವಾಗಿ ಯಾರು ಸೇವೆ ಮಾಡಬೇಕು ಅಂತಾರೋ ಅಂಥವರಿಗೆ ಅವಕಾಶವನ್ನು ಕೊಟ್ಟರೆ ಖಂಡಿತವಾಗೂ ಸಮ್ಮೇಳನಕ್ಕೆ ಒಂದು ಮೆರುಗು ತಂದು ಕೊಟ್ಟಂತೆ ಆಗ್ತದೆ ಅಂತ ನಾನು ಹೇಳಲಿಕ್ಕೆ ನಾನು ಬಯಸ್ತೇನೆ.
ಆ ಥರದವ್ರು ಯಾರಿದ್ದಾರೆ ಸ್ವಾಮೀಜಿ?
ಹುಡುಕ್ಬೇಕು, ಈಗ ಒಂದು ಕಡೆ ಹೇಳ್ತಾರೆ, ಹಾಲಿನೊಳಗೆ ಬೆಣ್ಣೆ ಉಂಟು, ಉದಕದೊಳಗೆ ಅಗ್ನಿ ಉಂಟು, ಮಣ್ಣಿನೊಳಗೆ ಒಣ್ಣುಂಟು, ಇದೇನು ತೋರಬಲ್ಲ ಗುರು, ಇದೇನು ಕತ್ತಲೆ ಅಂತ ಕೇಳ್ತಾರೆ.
ಹಾಂ,
ಹುಡುಕ್ಬೇಕು. ಈಗ ಎಷ್ಟೋ ಸಂದರ್ಭಗಳಲ್ಲಿ ನಮಗೆ ಏನಾದರೂ ಬೇಕು ಅಂತಂದರೆ, ಈಗ ನಿಮಗೆ ಮೊಬೈಲ್ ಇದೆ, ಏನೋ ಒಂದು ವಿಚಾರ ಬೇಕಂದರೆ ಗೂಗಲ್ ಹುಡುಕಲ್ವ ನಾವು? ಯಾವುದಾದ್ರೂ ಒಬ್ಬರು ವ್ಯಕ್ತಿ ಬೇಕು ಅಂತಂದ್ರೆ ನಾವು ಹುಡುಕ್ಬೇಕು.
ಅಲ್ಲ, ನಿಮ್ ನಿಮ್ಮ ಅಭಿಪ್ರಾಯದಲ್ಲಿ ಯಾರನ್ನು
ನಾನು ನಾನು ನನ್ನ ವೈಯಕ್ತಿಕ ಅಭಿಪ್ರಾಯ ಹೇಳ್ತಾ ಇಲ್ಲ. ಯಾರಾದರೂ ಆಗಲಿ ಈ ಕನ್ನಡಕ್ಕಾಗಿ, ಈ ನಾಡಿಗಾಗಿ, ಈ ಸಮಾಜಕ್ಕಾಗಿ. ಕನ್ನಡ ಅನ್ನೋದು ಒಂದು ಸಮಾಜ, ಕನ್ನಡ ಅನ್ನೋದು ಒಂದು ಧರ್ಮ. ಆ ಧರ್ಮ ಉಳಿಯೋಕ್ಕೋಸ್ಕರ ನಾವು ಯಾರು ಕೆಲಸ ಮಾಡ್ತಾರೋ ಅವ್ರು ಬರಲಿ ಅನ್ನೋದಕ್ಕೆ ಸಾಹಿತಿಗಳೇ ಬರಬೇಕು ಅಂತಿಲ್ಲ, ಇತರರು ಅಂತರಲ್ಲಿ ಯಾರು ಇರ್ತಾರೋ ಅವ್ರಿಗೆ ಒಂದು ಅವಕಾಶವನ್ನು ಕೊಟ್ಟರೆ ಒಳ್ಳೆಯದು ಅಂತ. ಕನ್ನಡ ಸಾಹಿತ್ಯ ಸಾಹಿತಿಗಳಿಗೂ ಸಹ ಅವಕಾಶಗಳು ಅವ್ರು ಹೋದರೆ ಬೇರೆ ಬೇರೆ ಕ್ಷೇತ್ರಗಳಲ್ಲೂ ಅವಕಾಶಗಳು ಇದ್ದಾವೆ.
ಕೊಡಲ್ಲ, ಕರೆಯಲ್ಲ.
ಅದು ಯಾಕೆ ಕರೆಯಲ್ಲ ಯಾಕೆ ಕರೆಯಲ್ಲ?
ಎಲ್ಲಿ ಎಲ್ಲಿ ಕರೆದಿದ್ದಾರೆ ಹೇಳಿ?
ಭಾಳಷ್ಟು ಜನ ಕರೆದಿದ್ದಾರೆ.
ಕರೀತೀವಿ, ಸಮ್ಮೇಳನಾಧ್ಯಕ್ಷರು ಮಾಡಲ್ಲ, ಕರೀತಾರೆ.
ಧಾರ್ಮಿಕ ಸಮ್ಮೇಳನಗಳಲ್ಲಿ.
ಬೆಂಗಳೂರಲ್ಲಿ ನಡೆದಂಥ ಸಮ್ಮೇಳನದಲ್ಲಿ ದ ಸರ್ವಧರ್ಮ ಸಮ್ಮೇಳನಕ್ಕೆ ಎಲ್ಲ ಪೂಜ್ಯರ ಜೊತೆ ಎಲ್ಲ ಸಾಹಿತಿಗಳನ್ನು ಕರೆಸಿದ್ದಾರೆ. ಇಲ್ಲ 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 ಚರ್ಚೆಗಳನ್ನು ಮಾಡೋಕ್ಕೆ ಕರೆಸಿದ್ದಾರೆ. ನಿಮಗೆ ಬೇಕಾದ್ರೆ ತಾವು ತಗೊಂಡು ನೋಡಿ, ಕೋರಮಂಗಲ ಕ್ರೀಡಾಂಗಣ. ನಾನು ಅವಾಗಲೇ ಹೇಳಿದ್ನಲ್ಲಿ ಇತ್ತೀಚ ಇತ್ತೀಚೆಗೆ ಮಠಗಳು ಮಾಡ್ಕೊಂಡು ಬರ್ತಾ ಇದ್ದಾವೆ, ಎಲ್ಲವೂ ಮಾಡ್ತಾವೆ ಅಂತ ನಾನು ಹೇಳ್ತಾ ಇಲ್ಲ. ಈಗ ಒಂದೇನಂತಂದರೆ ಎಲ್ಲ ಭತ್ತಗಳು ಬೆಳೆದಂಥ ಸಂದರ್ಭದಲ್ಲಿ ಎಲ್ಲವೂ ಗಟ್ಟಿ ಇದೆ ಅಂತ ಯಾರು ರೈತ ಹೇಳಕ್ಕೆ ಸಾಧ್ಯ ಇದೆ? ಅದರಲ್ಲಿ ಜೊಳ್ಳು ಇರ್ತವೆ. ಆದರೆ ಹಾಗೆ ಜೊಳ್ಳು ಇರೋದನ್ನು ಸಹಜವಾಗಿ ಗಟ್ಟಿ ಮತ್ತು ಜೊಳ್ಳು ಇವೆರಡೂ ಸಹ ಬಂದೇ ಬರ್ತವೆ. ಕೆಲವೊಂದು ಮಠಗಳು ಮಾಡ್ತವೆ, ಕೆಲವೊಂದು ಮಠಗಳು ಮಾಡೋದಿಲ್ಲ. ನಾನು ಹೇಳ್ತಾ ಇರೋದು ಮಾಡುವಂಥ ಮಠಗಳು. ನಾನೀಗೇನು ಹೇಳ್ತಾ ಇದ್ದೀನಿ ಅಂತಂದರೆ, ಸ್ಪಷ್ಟತೆ ಏನಂತಂದರೆ, ಯಾರಿಗೆ ಅಂಥ ಆಸಕ್ತಿ ಇದೆ ಅಂಥವರಿಗೆ ನೀವು ಏನು ಪತ್ರಿಕಾ ಸಂಘದಿಂದ ಈ ಒಂದು ಸಂವಾದ ನಡೀತಾ ಇದೆಯೋ ಅಂಥ ಅವಕಾಶಗಳು ಇದ್ದರೆ ಮಂಡ್ಯದಲ್ಲಿ ಒಂದು ಹೊಸ ಕ್ರಾಂತಿ ಆಗ್ತದಲ್ಲ ಅನ್ನೋದು, ಒಂದು ಬದಲಾವಣೆ ಅನ್ನೋದು ಆಗ್ತದಲ್ಲ ಅಂತ ಒಂದು ವಿಚಾರ. ಈಗ ಒಂದೇನಂತಂದರೆ, ಜಾತಿ ಮಠಗಳಲ್ಲಿ ಅದು ಅದ್ರ ನಿಮ್ಮ ಅಭಿಪ್ರಾಯದಲ್ಲಿ ನಿಜವಾಗ್ಲೂ ಒಳ್ಳೆಯದೇ. ಒಂದು ಧರ್ಮಕ್ಕಾದ ಮೇಲೆ ಜಾತಿಯ ಆಧಾರಗಳು ಹೋಗಿ ಧರ್ಮದ ಆಧಾರದ ಮೇಲೆ ನಿಲ್ಲಬೇಕು ಎಲ್ಲ ಮಠಗಳು ಸಹ. ಈಗ ಎಲ್ಲ ಕಡೆನೂ ಸಂಘರ್ಷ ಆಗ್ತವೆ ಅಂದ್ಬಿಟ್ಟು ಯಾವ್ದಾರು ಬಿಟ್ಟಿದಾರ? ಈ ಚುನಾವಣೆಯಲ್ಲಿ ಸಂಘರ್ಷ ಆಗ್ತದೆ ಅಂತ ಬಿಟ್ಟಿದಾರ? ಗಣಪತಿ ಕೂರಿಸೋದ್ರಲ್ಲಿ ಸಂಘರ್ಷ ಆಗ್ತದೆ ಅಂತ ಬಿಟ್ಟಿದೀವ? ಎಲ್ಲದರಲ್ಲೂ ಸಂಘರ್ಷಗಳು. ಈ ಈ ಚರ್ಚೆ ಯಾಕೆ ಮಾಡ್ತಾ ಇದ್ದೀವಿ? ವಿರೋಧ ಪರ ಇದ್ದೇ ಇರ್ತವೆ. ಈ ವಿರೋಧ ಪರ ಇದ್ದಾಗ ಯಾವುದು ಸಮಂಜಸ ಅಂತ ಎಲ್ಲರಿಗೂ ಗೊತ್ತಾಗ್ತದೋ ಅದ್ರಲ್ಲಿ ಒಂದು ನಿಲುವು ತಗೊಳ್ಳೋಕ್ಕೋಸ್ಕರ ಇದು ಈಗಲೇ ಸಂವಾದ ಮಾಡಿದ ತಕ್ಷಣ ತೀರ್ಮಾನ ತಗೊಂಡು ಅಂತಿಲ್ಲ. ಎಲ್ಲರಿಗೂ ಒಂದು ಸಂವಾದ ಮಾಡ್ತಾ ಹೌದಾ ಹೌದಲ್ವಾ ಹೌದಲ್ವಾ ಅಂತ ಗೊತ್ತಾಗ್ತದೆ. ಅದರಲ್ಲಿ ಏಯ್ಟಿ ಪರ್ಸೆಂಟ್ ಜನರಿಗೆ ಓ ಕರೆಕ್ಟ್ ಇದೆ ಅಂತ ತೀರ್ಮಾನ ತಗೊಂಡಾಗ ಇಪ್ಪತ್ತು ಪರ್ಸೆಂಟ್ ಜನ ತೀರ್ಮಾನ ತಗೊಳ್ಳೋದಿಲ್ಲ. ಏಯ್ಟಿ ಪರ್ಸೆಂಟ್ ಎಲ್ಲಿದೆಯೋ ಆ ತೀರ್ಮಾನ ತಗೋಬೋದಲ್ವಾ?
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ. ಸ್ವರ್ಣ.